ಇವತ್ತೆಷ್ಟು ಗೇಣು ನೀನು? Second, very good ಬೇಡ, very good, you did it. Friend beta, friend, ನಿನ್ನ ಫ್ರೆಂಡ್ ಅಲ್ಲ, ನನ್ನ ಫ್ರೆಂಡ್.
ನನ್ನ friend.
Welcome back to channel ಮುದ್ದು ವೀಕ್ಷಕರೇ. ಚಾನಲ್ಗೆ ಹೊಸದಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ನೋಡಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಅನ್ನಂದಂಗೆ ಈ ವ್ಲಾಗ್ ಯಾರ್ಯಾರು ನೋಡ್ತೀರಿ, ನಿಮ್ಮ ಮನ್ಯಾಗ ಯಾರ್ಯಾರ ಮನ್ಯಾಗ ಪುಟ್ಟ ಮಕ್ಕಳದಾವ ಕೆಳಗಡೆ ಕಮೆಂಟ್ ಸೆಕ್ಷನ್ ಹೇಳಿ. ಆಮೇಲೆ ನೀವು ಅವ್ರ ಫೋಟೋಸ್ ಇನ್ಸ್ಟಾಗ್ರಾಮ್ನಾಗ ಕೂಡ ಹಾಕ್ಬೋದು, ಅದನ್ನು ನಮ್ಮ ವೀಡಿಯೋಸ್ನಾಗ ಫೀಚರ್ ಮಾಡೋಣಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಎಸ್, ಅಡುಗೆ ಮನ್ಯಾಗಿಂದ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಅಂತೂ ಆಗೈತಿ. Because ಮಸ್ತ್ ಮಸ್ತ್ ನನ್ನ ಹೆಂಡತಿ ಆ್ಯಸ್ ಯೂಶುವಲ್ ಭಾಳ ದಿನ ಆದ್ಮೇಲೆ ಮಿಸಳ ಪಾವ್ ಮಾಡ್ಯಾಳ. I am very much excited. How much excited are you to ತಿನ್ನಿಸ್ me?
Because you already on diet.
Diet ಇವತ್ತೆಲ್ಲೈತಿ, Monday and Friday ಅಷ್ಟೇ ಅದು ಫಾಸ್ಟಿಂಗ್.
Okay.
ಏನದು ಮಜ್ಜಿಗೆ ಅಂಬರ?
ಮಜ್ಜಿಗೆ ಸಾರು, ಅನ್ನ ಮಜ್ಜಿಗೆ ಸಾರು.
ಬೇಜಾರು ನೋಡ್ರಿ, ಬಾಂಬೆ ಮಿಕ್ಸ್ ಅಂತ ಫರ್ಸಾನ್ ಸಿಗುವುದೇ ಇಲ್ಲ ಇಲ್ಲಿ ಬೆಳಗಾವ್ದಾಗ. ಅದು ನಮ್ಗೆ ರೂಢಿ ಆಗಿಬಿಟ್ಟದ, ಫರ್ಸಾನ್ ಅಂತ ಕಾಣ್ಬೇಕದು ಅಂದ್ರೆ ರುಚಿ ಆಗ್ತದೆ ನಮ್ಗದು. ಬರ್ರಿ ಮಸ್ತ್ ಮಿಸಳ ಪಾವ್. ಲಿಟ್ರಲಿ ನಾನು ಒಂದು 3 months and 4 months ಆಗಿರ್ಬೇಕು ತಿಂದು ಮೋಸ್ಟ್ಲಿ.
ಹೌದಾ?
ಐತಿ ಮಿಸಳ ಪಾವ್ ನೀನ ಮಾಡಿದ್ದ?
ಚಲೋ, ನಾವು ಮಾಡಿದ್ ನಾವು ಚಲೋ ಅನ್ಬೇಕು.
ಚಲೋ ಗೈಸ್, let's enjoy. ನೀನು ಎಷ್ಟು ಗೇಣು, ಇವತ್ತೆಷ್ಟು ಗೇಣು ನೀನು? ಒಳ್ಳೆ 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 ಕೊಯ್ಲಿ ಬಲ್ಲಿ ಕೊಯ್ಯಿ ಕೊಯ್ಯಿ ಕೂರಿರಿ ಕೂರಿರಿ ಕೂರು ಪುರು ಕಿರಿ ಕಿಚ್. ಏನ್ ಮಾಡಾಕತ್ತೈತಿ ನಮ್ಮ ಪಾಪು? ಜೇನು, ನೀ ಎಷ್ಟು ಗೇಣು? ಎರಡು ಗೇಣು. ನಮ್ಮ ಜೇನು ಎರಡು ಗೇಣು, ಎರಡು ಗೇಣು. ಬನ್ ಮಸ್ಕ ತಿನ್ನೋನು ಹೆಂಗ್ ಮಾಡ್ಕೋಬೇಕು ಅವರು ಎಲ್ಲ ಇದು ಅದ. ಅವರು ಪಾಟ್ ತೆಗೆದಿಟ್ಬಿಟ್ರ ಅವನ್ನ ಇಟ್ಟ
लगा को नीचे लगा पूरा ये देखो मार लेते।
ಇದು ಎಲ್ಲ ಮಾಡ್ಕೋಬೇಕು ನೋಡ್ರಿ ಇದು.
नीचे कट्टा बेटा पूरा मार लेते नीचे। झाड़।
ಹೋಯ್ಬಿಡು ನಡ್ಕೊಂತ, ಏನ ಹೋಯ್ಬಿಡು, ಹೋಯ್ಬಿಡ್ರಿ. ಹೋಯ್ಬಿಡ್ರಿ ನೀವು ನಡ್ಕೋತ ಹೋಗ್ಬಿಡ್ರಿ ಅಲ್ಲಿ.
ಏ ತಡಿಪಾ, ಈಗ ಒಂದು ಬ್ರ್ಯಾಂಡಿನ ಬಂದೈತಿ.
ಊಟ ಮಾಡಿ ಬಂದು ಬಂದು ಊಟ ಮಾಡಿ
ಅಪ್ಪ
ಬಂದ್ರಿ, ಊಟ ಮಾಡಿ ಬಂದ್ರಿ, ಊಟ ಮಾಡಿ.
ಮೂರಿ ಮೂರಿ ಪಪ್ಪ.
ಏನು ಉಂಡ್ರಿ?
ಚಿಕನ್ ರೀ, ಚಿಕನ್ ಲೆಗ್ ಪೀಸ್ ರೀ.
This is a different platform, this is a different platform, correct? ಇದು ಯಾವುದೈತಿ? It's on prem, it's a cloud. So
A few moments later.
ಹೆಂಗೆ ಮುಕ್ಕೊಂಡಾರ ನೋಡ್ರಿ ಇಬ್ರು, ಟುಸ್ ಟುಸ್ ಅಂತೇಳಿ. ನಮ್ಮ ಪಾಪದ ಭಾರಿ ಐತಿ ಮಜಾ. ಬಂದಾರ ಬೇಟಾ, ಯಾರು ಬಂದಾರ ಬೇಟಾ? ಫ್ರೆಂಡ್ ಬೇಟಾ, ಫ್ರೆಂಡ್. ನಿನ್ನ ಫ್ರೆಂಡ್ ಅಲ್ಲ, ನನ್ನ ಫ್ರೆಂಡ್.
ನನ್ನ ಫ್ರೆಂಡ್
ಫ್ರೆಂಡ್ ಬಂದಾರ ಬೇಟಾ, ಫ್ರೆಂಡ್. ಯಾರ ಫ್ರೆಂಡ್ ಬೇಟಾ? ನನ್ನ ಫ್ರೆಂಡ್ ಬೇಟಾ, ನನ್ನ ಫ್ರೆಂಡ್ ಬಂದಾರ. ಅಯ್ಯ, ಇಷ್ಟ ಯಾಕೆ ಖುಷಿಯಾಗಿ ಹೇಳಕ್ಕೆ? ಹನಿ ಬೇಟಾ, ಹನಿ. ಯಾರು ಬೇಟಾ ಅವ್ರ?
ನೋಡ್ಕಿ.
ಯಾರು ಬೇಟಾ ಅವರು? ನನ್ನ ಫ್ರೆಂಡ್ ನೋಡಿ ನೀವ್ಯಾಕೆ ಬ್ಲಶ್ ಆಗತ್ತೆ?
ನನ್ನ ಫ್ರೆಂಡ್ ಅಕ್ಕಿ ऐसे बोल रहे हो. लेके जा रही हूँ मैं, बाय बाय बोल. बाय बोल.
ಜಾವ್ ಜಾವ್.
काय नाव तुझं? कसं काय एवढं गोड आहे तू? तुझं नाव सांग, सांग तुझं नाव.
ಈ ಕನ್ನಡ ಮಾತಾಡ್ರಿ.
jenu तुझं नाव.
वो जाती नहीं किसी के पास.
माझं नाव प्रियंका.
मेरे पास आने के लिए 3 दिन,
You can call me Pika.
मेरे पास आने के लिए 3 दिन लगा उसको. मतलब आके ऐसे बैठी, ऐसे मुंह बनाए करके, ऐसे मैं मारने वाला हूँ अभी.
होय, असं तोंड केलीस तू? तुझी फ्रेंडशिप झाली माझ्यासोबत डे वन पासूनच.
ಹೋಗ್ jenu, ಬಾಯ್ ಬಾಯ್.
Bye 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 papa bye.
ನೋಡ್ರಿ ಹೆಂಗೆ ಕಾಂಟೆಸ್ಟ್ ಸ್ವಿಚಿಂಗ್ ಮಾಡತ್ತಾಳ. ಈಗ ಮರಾಠಿ ಮಾತಾಡಿ ಮತ್ತೆ ಕನ್ನಡ ಮಾತಾಡೋದು.
ಏನು ಮಾರಾಯ, स्विच अप मैं क्या बात करने का, ऐसे करने का तू बात.
ಈ ಹಿಂದಿ ಆಕಿ ಕಲಿನಬಾರ್ದು ನೋಡಿ, ಯಾವ ಭಾಷೆ ಕನ್ಫ್ಯೂಸ್ ಆಗಿ ಹೋಗ್ಬಿಡ್ಬೇಕು. ಐಶ್ವರ್ಯ ಹೆಂಗ ಆಕಿ ಜೊತೆ ಸುಮ್ಮನೆ ಕುಂತ ಆಕಿ?
ಕುಂತಾವಣ.
ಕುಂತಿಲ್ಲ ಅಷ್ಟೇ ಮತ್ತ.
ಇಲ್ಲ, ಗೊತ್ತಾಗೈತೆ. ಪಿಂಕಿ ಫ್ರೆಂಡ್ ಮಾಡ್ಕೊಂಡ್ರ ಪಪ್ಪನ್ ಸೀಕ್ರೆಟ್ಸ್ ಎಲ್ಲ ಗೊತ್ತಾಗ್ತಾವ ಅಂತ ಹೇಳಿ.
ಯही करो माँ बेटे मिलके.
राइट.
ಅದ ಅಪ್ಪನ ಎಕ್ಸ್ ಎಲ್ಲ ಹೊರಗ್ ಬರ್ತಾವ.
ಅಜ್ಜಿ ಅಂದ್ರು, ಅಜ್ಜಿ ಅಂದ್ರು, ಅಜ್ಜಿ
jenu jenu, ಅಮ್ಮ ಬಂದರು ಅಮ್ಮ.
ಬೇಟ ಅವರು ಅವರು ಯಾರವರು?
2 hours later.
ಬಾ ಬಾ ಒಳಗೆ ಬಾ. ಡೋರ್ ಇಲ್ಲಿಂದ ಡಿಸೈನ್ ಮಾಡ್ಕೋತ ಬಂದ ನೋಡಿ.
Nice cloud frame.
ಇದು ರಿಸೆಪ್ಷನ್.
ये क्या रिसेप्शन?
ಬಾಕಿ ಕಾ ತೋ ವ್ಲಾಗ್ ಮೇ ಈಗ ತೋರ್ಸಂಗಿಲ್ಲ.
क्या चाहिए आपको? क्या इंक्वायरी है? क्या इंक्वायरी है?
हमको एक जॉब चाहिए.
जॉब इंटरव्यू होगा उसके हिसाब से इधर का
ಅಲ್ಲಿ ಲೈಟ್ ಹಚ್ಚ, ಭಾರಿ ಕಾಣಿಸ್ತದ. हाँ वही वही
वही आपका super, very beautiful,
super है, beautiful है,
beautiful
like us.
like me.
ಶಾಣ್ಯರಿಲ್ಲ ಕೂಡ ಒಂದೇನೋ
Project
ಏನೋ ಒಂದು ಸಾಹಸ ಮಾಡತ್ತೆ. ಕಿಸ್ಕೋ ಫಸಾಗೆ ಏನ ಬ್ಯಾಂಕ್ ಒಂದ್ಸಲ ಲೂಟ್ನಾಗ ಪೂರಾ ಆರ್ಕಿಟೆಕ್ಚರ್ ಬನಾ ರೇ.
dress कौन सा पहनना है?
हाँ हाँ
ब्लैक की वाइट?
वो ब्लैक फिलर अच्छा लग रहा है क्या ब्राउन फिलर अच्छा लगेगा?
Brown. See you taking off down.
See you in Holi.
Okay.
ರೀ ಊಟಕ್ಕೆ ಏನೈತೆ ನೋಡೋಣ ಅಂತ ಲೇಟ್ ಊಟ ಮಾಡೋದಿದೆ. ಆ್ಯಂಡ್ ಏನೆಲ್ಲ ಖಾಲಿ ಮಾಡಿಬಿಡ್ತಾರಲ್ಲ ಎಲ್ಲ. ಏನು ಮಾಡತ್ತೀರಿ ಒಳಗೆ? ಇಲ್ಲಿ ನೋಡಲ್ಲ ಇಲ್ಲಿ. ಊಟ ಮಾಡೋಣ ಅಂತ ಸ್ವಲ್ಪ.
ಬಾಯ್ ಬಾಯ್ ಬಾಯ್.
ಚಲೋ ಬಂದವ. ಈಗ ತಿಳುವಳಿಕೆ ಇಲ್ಲ, ನೀನು ಸಣ್ಣ ಹುಡುಗಿ. ಬಾ ಬೈಲ್ ಬೈಲ್. ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, ಸೆಕೆಂಡ್. ವೆರಿ ಗುಡ್ ಬೇಡ, very good, you did it. Like ಆಗೋದ್ರಾಗ ನನ್ನೊಂದು AI tool ಈಗ ಹೆಂಗೆ ಯೂಟ್ಯೂಬ್ ಚಾನಲ್ ಆಗೈತಲ್ಲ ಫೇಮಸ್, ಹಂಗೆ ಫೇಮಸ್ ಆಗಿ ನಮ್ಮ ಕ್ಲೌಡ್ ಫ್ರೇಮನ್ನು ಯಾವುದೋ ಒಂದು ದೊಡ್ಡ MNC 5,000 ಕೋಟಿ ಖರೀದಿ ಮಾಡಿ jenu
It's a good aim high ಅಂತಾರ ನೋಡು ಅದು.
simple funda, aim high, work towards it. ಮುಂದೆ ಆಗ್ತೈತಿ ಬಿಡ್ತೈತಿ. ಈಗ ಹಂಗೆ ಥಿಂಕ್ ಮಾಡಿದ್ ನಾನು ಇಷ್ಟು ಹೈ ಸ್ಯಾಲ್ರಿ ಮುಟ್ತಿರ್ಲಿಲ್ಲ, ಹಂಗೆ ಥಿಂಕ್ ಮಾಡಿದ್ರೆ ನಂದು ಯೂಟ್ಯೂಬ್ ಸ್ಟಾರ್ಟ್ ಆಗ್ತಿರ್ಲಿಲ್ಲ, ಹಂಗೆ ಥಿಂಕ್ ಮಾಡಿದ್ರೆ ಕ್ಲೌಡ್ ಫ್ರೇಮ್ ಸ್ಟಾರ್ಟ್ ಆಗ್ತಿರ್ಲಿಲ್ಲ.
ನಾ ಅದ ಹಂಗ ಥಿಂಕ್ ಮಾಡಂದ್ರ ನನ್ನ ಮದ್ವೆನೂ ಆಗ್ತಿರ್ಲಿಲ್ಲ.
ಹಾಂ, ಭಾಳ ಹೈ ಏಮ್ ಮಾಡಿದ್ನಲ್ಲ, ಅದಕ್ಕೆ ಐಶ್ವರ್ಯ ಸಿಕ್ಕಳ, ಇಲ್ಲಾಂದ್ರೆ ಯಾರ ಕಾಜೋಲ್ ಸಿಗ್ತಿದ್ರು.
Jenu jenu. ಮನ್ಯಾಗಿನ ತಿಂದು ತಿಂದು ಬೋರ್ ಆಗಿಬಿಟ್ಟಿತ್ತು ರೀ. ಹಿಂಗಾಗಿ ಮೋಮೋಸ್ ತಿನ್ನಕಲ್ಲ, ಪಾನಿಪುರಿ ತಿನ್ನಕ್ಕೆ ಬಂದಿದ್ದೆ. ಪಾನಿಪುರಿ ಯಾಕೋ ರುಚಿ ಹತ್ತಲಿಲ್ಲ. ಏನೋ ಒಂದು ಸ್ಟಾಲ್ ಕಾಣ್ತು, ಎಂಥದ್ದು ಅಂಥದ್ದು ಮೋಮೋಸ್ ಅಂಗಾರಿ ಪಿಂಗಾರಿ ಚಿಂಗಾರಿ ಅಂದ್ರೆ ತೊಗೊಂಡೆ. ಆ್ಯಂಡ್ ಮಸ್ತ್ ಮನೆಗೆ ಹೋಗಿ ಸೊ ತಿನ್ನಕೇನೋ ತಂದಿದ್ದೆ. ನಮ್ಮ ಜೇನು ನೋಡ್ರದ ಪಚ್ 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 ಮಾಡ್ತಾಳಲ್ಲ, ಏನು ಜೇನು ಅದು? ಅಯ್ಯ ಖುಷಿ ನೋಡ್ರಿ ಮಾರಿ ಮೇಲೆ, ಆ್ಯಸ್ if ನಾ ಈಗ ತಿನ್ಸೇ ಬಿಡ್ತೀನಿ. ಆಲ್ ರೈಟ್ ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ನಮ್ಮ ಲಾಗ್, ಶಾರ್ಟ್ ಆ್ಯಂಡ್ ಸಿಂಪಲ್. ಬರೀ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣ. ನಮ್ಮ ಉಜ್ವಲ ಅವರು ಆ್ಯಕ್ಚುಲಿ ಲಾಸ್ಟ್ ಲಾಗ್ನಂದದ್ದು ಕಮೆಂಟ್ ಭಾರಿ ಹಾಕ್ಯಾರ. ಅಸ್ಸಲಾಮ್ ಅಲೈಕುಮ್ ಮೇಡ was epic dialogue, so sweet ಯಾರ್, my heart is into pieces. Jenu ಆದ್ರೆ ಜೇನು ಅರ್ಧ ಗೇಣು ವಾಸ್ ಸೂಪ್ರೆಸ್ಟ್ ಅಂತ. ಓಹ್, ಏನು ಮಸ್ತ್ ಮಸ್ತ್ ಕಮೆಂಟ್ ಹಾಕ್ತೀರಿ, ಭಾಳ ಖುಷಿ ಆಗ್ತೈತಿ. ಆ್ಯಂಡ್ ಅನುರಾಧ ಅವ್ರು ಅಂತಾರ, ಮೋಸ್ಟ್ಲಿ ದೊಡ್ಡವ್ರು ಅದಾರ ಇವರು. ಆಕಾಶ್ ಸನ್ ನಿಮ್ಮನ್ನು ನೋಡುವಾಗ ತುಂಬ ಸಂತೋಷ ಆಗುತ್ತೆ, ಆಲ್ ಟೈಮ್ ವರ್ಕ್ ಹಾರ್ಡ್. ನನಗೆ ಗ್ರ್ಯಾಂಡ್ ಡಾಟರ್ ಜೇನು ಬಂದಿದ್ದು ಫುಲ್ ಮನೆಯೇ ಲಕ ಲಕ ಅಂತ ಇದೆ. ನೀವು ಜೇನು ಅಂದ್ಕೊಂಡು so sweet and nice pretty ಐಶುಗೆ cutie ಜೇನು ಚಿನ್ನು ಮುದ್ದು ಅಂತ. Thank you so much ma'am. All right ಸ್ನೇಹಿತರೇ, ನಿಮ್ಮ ಕಮೆಂಟ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಬರ್ಬೋದು. ನಿಮ್ಮ ಮನ್ಯಾಗ ಪುಟ್ಟ ಪಾಪು ಇದ್ದರೆ ಕಮೆಂಟ್ ಹಾಕ್ರಿ, ನಮ್ಮ ಮನ್ಯಾಗೂ ಪುಟ್ಟ ಪಾಪು ಅದಾವ ಅಂತ ಹೇಳಿ.